ಸರ್ವೇ ಭವಂತು ಸುಖಿನಃ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ಚೈತ್ರ ಮಾಸೆ ಶುಕ್ಲ ಪಕ್ಷೆ. ಇಂದು ಏಪ್ರಿಲ್ ಎಂಟನೇ ತಾರೀಖು ಏಕಾದಶಿ ತಿಥಿ ಮಂಗಳವಾರ. ಏಕಾದಶಿ ತಿಥಿಯ ಮಹಾತ್ಮೆಯನ್ನು ನಾವು ವೈಕುಂಠ ಏಕಾದಶಿಯ ಸಂದರ್ಭದಲ್ಲಿ ಒಂದು ವಿಡಿಯೋ ಮೂಲಕ ತಿಳಿಸಿದ್ದೇವೆ. ಅದನ್ನೇ ಈಗಲೂ ಕೂಡ ಎಲ್ಲರೂ ಆಚರಣೆ ಮಾಡಬಹುದು. ಪ್ರತಿ ಏಕಾದಶಿಗೂ ಅದೇ ಫಲ ಇರುತ್ತೆ. ವೈಕುಂಠ ಏಕಾದಶಿಯಲ್ಲಿ ಸ್ವಲ್ಪ ವಿಶೇಷವಾದಂತಹ ಫಲ ಇರುತ್ತೆ. ಇಂದು ಎಂಟನೇ ತಾರೀಕು ಬುಧ ತನ್ನ ವಕ್ರಗತಿಯನ್ನು ಕೊನೆಗೆ ಮಾಡ್ತಾ ಇದ್ದಾನೆ ಮತ್ತು ಬುಧ ಅಸ್ತದಿಂದ ಆಚೆ ಬರ್ತಾ ಇದ್ದಾನೆ. ಬುಧ ಪ್ರಕಾಶಮಾನವಾಗ್ತಾ ಇದ್ದಾನೆ. ಬುಧ ಬುದ್ಧಿವಂತಿಕೆ ಮತ್ತು ಮಾತುಕತೆಯ ಗ್ರಹ. ಅವನ ವಕ್ರಗತಿ, ಅಸ್ತ ಎಲ್ಲವೂ ಕೊನೆಯಾಗೋದ್ರಿಂದ ಇಷ್ಟು ದಿನ ಎರಡು ತಿಂಗಳಿಂದ ನಿಂತು ಹೋದಂತಹ ಕಾರ್ಯಗಳು ಈಗ ಮುಂದುವರಿಯಕ್ಕೆ ಶುರುವಾಗುತ್ತೆ. ನಿಂತು ಹೋದಂತಹ ಮಾತುಕತೆಗಳು ಈಗ ಮುಂದುವರಿಯಕ್ಕೆ ಶುರುವಾಗುತ್ತೆ. ಇದರ ಅರ್ಥ ಏನು ಅಂತಂದರೆ ಕಾರ್ಯಕ್ಷೇತ್ರದಲ್ಲಿ ಪ್ರಗತಿ ಖಂಡಿತವಾಗ್ಲೂ ಕೆಲವು ರಾಶಿಗಳಿಗೆ ಸಾಧ್ಯವಾಗುತ್ತೆ. ಮನೆಯಲ್ಲಿದ್ದಂತಹ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆಲ್ಲದನ್ನು ಪರಿಹಾರವಾಗುತ್ತೆ. ಆದರೂ ಕೂಡ ಮೀನರಾಶಿಯಲ್ಲಿ ಬುಧ ನೀಚನೇ ಆಗಿರೋದ್ರಿಂದ ನಮಗೆ ಬೇಕಾದಂತಹ ಸಂಪೂರ್ಣವಾಗಿ ಮನಬಿಚ್ಚಿ ಮಾತನಾಡುವಂತಹ ಅವಕಾಶಗಳು ಪ್ರಾಪ್ತಿ ಆಗೋದಿಲ್ಲ ಯಾರಿಗೂ ಕೂಡ. ಮತ್ತು ಇಷ್ಟು ದಿನದಿಂದ ನಾನಿದನ್ನು ಹೇಳೇ ಇರಲಿಲ್ಲ, ಈಗ ಹೇಳಲೇಬೇಕಾದ ಪರಿಸ್ಥಿತಿ ಬಂದಿದೆ ಅನ್ನುವಂತಹ ಒಂದು ಧೋರಣೆಯನ್ನು ಬುಧ ನಮಗೀಗ ತಂದುಕೊಡ್ತಾನೆ. ಯಾವ ಯಾವ ರಾಶಿಗಳಿಗೆ ಒಳ್ಳೆಯ ಫಲವಿದೆ ಅನ್ನೋದನ್ನು ನೋಡೋಣ ಬನ್ನಿ. ಬುಧನ ವಕ್ರ ಮತ್ತು ಅಸ್ತ ತ್ಯಾಗದಿಂದ ವೃಷಭ, ಸಿಂಹ, ತುಲಾ, ಧನು ಹಾಗೂ ಕುಂಭರಾಶಿಗಳಿಗೆ ಶುಭ ಫಲ. ಇದರ ಅರ್ಥ ನಿಂತು ಹೋದಂತಹ ಕೆಲಸಗಳು ಮಾತುಕತೆಗಳಲ್ಲಿ ಮುಂದುವರಿಯುವುದನ್ನು ನೀವು ಪ್ರಗತಿಯನ್ನು ಕಾಣಬಹುದು ಮತ್ತು ಇದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ನಿಮಗೆ ಕೀರ್ತಿ ಬರಬಹುದು, ಯಶಸ್ಸು ಪ್ರಾಪ್ತಿ ಖಂಡಿತ. ಮನೆಯಲ್ಲೂ ಕೂಡ ಬಹಳ ಶುಭಕರವಾದಂತಹ ವಾತಾವರಣ ಮಾತುಗಳಿಂದ ಮೂಡುತ್ತೆ. ಮನೆಯಲ್ಲಿ ಸೌಹಾರ್ದ ಮತ್ತು ಸೌಭಾಗ್ಯ ಇವೆರಡೂ ಪ್ರಾಪ್ತಿಯಾಗುತ್ತೆ. ಇನ್ನು ಮಿಕ್ಕ ರಾಶಿಗಳಿಗೆ ಅಂದರೆ ಮೇಷ, ಮಿಥುನ, ಕರ್ಕ, ಕನ್ಯಾ, ವೃಶ್ಚಿಕ, ಮಕರ ಮತ್ತು ಮೀನ ಈ ರಾಶಿಗಳಿಗೆ ಸ್ವಲ್ಪ ವಿಷಮ ಫಲ. ಏನು ಅಂತಂದರೆ ನಿಮ್ಮ ಮಾತುಕತೆಯಲ್ಲಿ ಇನ್ನೂ ಅಡೆತಡೆಗಳು ಮುಗಿದಿಲ್ಲ, ಬಗೆಹರಿದಿಲ್ಲ. ಬೇರೆಯವರು ಹೇಳೋದನ್ನು ನೀವು ಹೇಳೋದನ್ನು ಇನ್ನೂ ಸರಿಯಾಗಿ ಅರ್ಥ ಮಾಡಿಕೊಂಡು ಎಲ್ಲವೂ ಸರಿ ಹೋಯಿತು ಅನ್ನುವಂಥ ಸಮಯ ಇನ್ನೂ ನಿಮಗೆ ಪ್ರಾಪ್ತಿ ಆಗಿಲ್ಲ. ಇದರ ಅರ್ಥ ಇನ್ನೂ ಸ್ವಲ್ಪ ದಿನ ನೀವು ಹೆಚ್ಚು ಮಾತನಾಡದಿರುವುದೇ ಒಳ್ಳೆಯದು. ಮತ್ತು ಕಾರ್ಯಕ್ಷೇತ್ರದಲ್ಲಿ ಪ್ರಗತಿಗಳು ಇನ್ನೂ ಸ್ವಲ್ಪ ಕುಂಠಿತವೇ ಆಗಿರುತ್ತೆ. ಮೇ ಏಳನೇ ತಾರೀಖಿನ ನಂತರ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯ ಫಲವನ್ನು ಬುಧ ತಂದುಕೊಡ್ತಾನೆ. ಈಗ ಒಳ್ಳೆಯ ಫಲ ಹೇಳಿದಂತಹ ರಾಶಿಗಳಿಗೆ ವಿಷಮ ಫಲ ಆವಾಗ ಸಂಭವಿಸುತ್ತೆ.
ನಾವು ರಿವರ್ಸ್ ಎಫೆಕ್ಟ್ ಅಂತ ಹೇಳ್ತೀವಿ ನೋಡಿ, ಅದು ಮೇ ಎಂಟನೇ ತಾರೀಕಿನಂದು ಆಗುತ್ತೆ. ಅಲ್ಲಿಯವರೆಗೂ ಈ ರಾಶಿಗಳಲ್ಲೂ ಸ್ವಲ್ಪ ಮಾತು ಕಡಿಮೆ ಮಾಡಿದರೇ ಒಳ್ಳೆಯದು. ನಮ್ಮ ಚಾನಲ್ನಲ್ಲಿ ಗೀತಾ ಶ್ಲೋಕಗಳನ್ನು ನಾವು ಅಪ್ಲೋಡ್ ಮಾಡ್ತೇವೆ, ಅದನ್ನು ನೋಡ್ತಾ ಇರಿ. ಅದನ್ನು ಕೇಳಿ ಪಾರಾಯಣ ಮಾಡೋದ್ರಿಂದ ಸಕಲ ಪಾಪಗಳು ಪರಿಹಾರವಾಗುತ್ತೆ. ಮತ್ತು ಯಾರಿಗೆ ಆಂಗ್ಲ ಭಾಷೆಯ ಪ್ರಾವೀಣ್ಯ ಹೆಚ್ಚಿದೆಯೋ ಅಂತಹವರಿಗೆ ನಮ್ಮ ಬೆಂಗಳೂರು ಈ ಚಾನಲ್ನಲ್ಲಿ ವಾರ ಭವಿಷ್ಯವನ್ನು ಆಂಗ್ಲ ಭಾಷೆಯಲ್ಲಿ ವೀಕ್ಲಿ ಹಾರೋಸ್ಕೋಪ್ಸ್ ಇದನ್ನು ಪ್ರಸಾರ ಮಾಡ್ತಾ ಇದ್ದೇವೆ. ಅದನ್ನು ಖಂಡಿತವಾಗ್ಲೂ ನೋಡಿ. ಯಾರ್ಯಾರಿಗೆ ಉಪಯೋಗ ಆಗುತ್ತೆ ಅಂತ ನಿಮಗೆ ಅನಿಸುತ್ತೋ ಅಂತಹವರಿಗೆ ಅದನ್ನು ಖಂಡಿತವಾಗ್ಲೂ ಫಾರ್ವರ್ಡ್ ಮಾಡಿ. ಎಲ್ಲರಿಗೂ ಶುಭಮಸ್ತು. ಶ್ರೀಕೃಷ್ಣ ವಿಜಯತೆ.